ನಮಸ್ಕಾರ, Vichara Vinimaya ಕ್ಕೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಕಾಲಂ ಎನ್ನುವ ಈ ಪುಸ್ತಕದ ಬಗ್ಗೆ ಕೆಲವೊಂದು ವಿಷಯಗಳನ್ನು ತಿಳ್ಕೊಳ್ಳೋಣ. ಕಾಲಂ ಮಲಯಾಳಂನಲ್ಲಿ mt. Vasudevan nair ಅವರು ಬರೆದಂತಹ ಕಾಲಂ ಎನ್ನುವ ಕಾದಂಬರಿಯ ಇಂಗ್ಲಿಷ್ ಅನುವಾದವೇ ಈ ಪುಸ್ತಕ. ಇದನ್ನು ಮಲಯಾಳಂನಿಂದ ಇಂಗ್ಲೀಷ್ಗೆ ಟ್ರಾನ್ಸ್ಲೇಟ್ ಮಾಡಿರುವವರು ಗೀತಾ ಕೃಷ್ಣನ್ ಕುಟ್ಟಿಯವರು. ಈ ಕಾದಂಬರಿಯ ಕಥೆ ಏನು ಅಂದರೆ, ಸಾವಿರದ ಒಂಬೈನೂರ ಐವತ್ತು ಅರವತ್ತರ ದಶಕಗಳಲ್ಲಿ ಕೇರಳದಲ್ಲಿರುವಂತಹ ಒಂದು ಹಳ್ಳಿ, ಅಲ್ಲಿರುವಂತಹ ಒಂದು ನಾಯರ್ ಕುಟುಂಬದಲ್ಲಿ ಸೇತು ಮಾಧವನ್ ಎನ್ನುವ ಒಬ್ಬ ಯುವಕ, ಆ ಯುವಕನ ಜೀವನವನ್ನು ಹೇಳುವಂತಹ ಕಥೆಯೇ ಈ ಕಾದಂಬರಿ. ಈ ಕಾದಂಬರಿಯನ್ನು ನಾವು ಸ್ವಲ್ಪ ವಿವರವಾಗಿ ನೋಡೋದಾದರೆ, ಕೇರಳದಲ್ಲಿರುವಂತಹ ವಲ್ಲುವನಾಡನ್ ಎನ್ನುವ ಒಂದು ಸುಂದರವಾದ ಗ್ರಾಮ, ಅಲ್ಲಿರುವಂತಹ ಒಂದು ನಾಯರ್ ಕುಟುಂಬ, ಒಂದು ತಾರಾವಾಡ್ ವ್ಯವಸ್ಥೆಯಲ್ಲಿ ಇರುವಂತಹ ಒಂದು ಕುಟುಂಬ. ಅಂದರೆ ತಾರಾವಾಡ್ ಅಂದರೆ ಒಂದು ಜಾಯಿಂಟ್ ಫ್ಯಾಮಿಲಿ. ಈ ಕುಟುಂಬದಲ್ಲಿ ಸೇತು ಮಾಧವನ್ ಎನ್ನುವ ಒಂದು ಹದಿನೇಳು ಹದಿನೆಂಟು ವರ್ಷದ ಯುವಕ, ಅವನು ಮೆಟ್ರಿಕ್ಯುಲೇಷನ್ನ ಬರೆದು ರಿಸಲ್ಟ್ಗಾಗಿ ವೆಯ್ಟ್ ಮಾಡ್ತಾ ಇರ್ತಾನೆ. ಅವನ ಕುಟುಂಬವನ್ನು ನಾವು ನೋಡೋದಾದರೆ, ಅವನ ತಂದೆ ಬೇರೆ ಒಂದು ಊರಿನಲ್ಲಿ ಒಂದು ಎಸ್ಟೇಟ್ನಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಅವರ ಅಣ್ಣ ಪರಮೇಶ್ವರನ್ ಅಂತ, ಅವನು ಸಹ ಬೇರೆ ಒಂದು ಊರಿನಲ್ಲಿ ಕೆಲಸ ಮಾಡ್ತಾ ಇರ್ತಾನೆ. ಅವನಿಗೆ ಮದುವೆ ಆಗಿರುತ್ತೆ. ಮನೆಯಲ್ಲಿರೋದು ಯಾರು ಅಂದರೆ ಸೇತು ಮಾಧವನ್, ಅವನ ತಾಯಿ, ಅವರ ಚಿಕ್ಕಮ್ಮ, ಚಿಕ್ಕಮ್ಮನ ಮಗಳಾದಂತಹ ಪದ್ಮ ಹಾಗೂ ಸೇತುವಿನ ಮಾಮ ಅಂದರೆ ಅವರ ತಾಯಿಯ ತಮ್ಮನಾದಂತಹ ಮಾಧವ. ಅವನಿಗೆ ನಲವತ್ತು ವರ್ಷ ವಯಸ್ಸಾಗಿರುತ್ತೆ, ಇನ್ನೂ ಮದುವೆ ಆಗಿರೋದಿಲ್ಲ. ಅವನು ಒಬ್ಬ ಮ್ಯಾನೇಜರ್ ರೀತಿಯಲ್ಲಿ ಕೆಲಸ ಮಾಡ್ತಾ ಇರ್ತಾನೆ ಆ ಹಳ್ಳಿಯಲ್ಲಿ. ಇದು ಇವರ ಕುಟುಂಬ. ಈ ಕುಟುಂಬಕ್ಕೆ ಬರುವ ಆದಾಯ ಯಾವುದು ಅಂದರೆ ಸೇತುವಿನ ತಂದೆ ಕಳುಹಿಸುವಂತಹ ಹಣ ಹಾಗೂ ಆಗಾಗ ಅವರ ಅಣ್ಣ ಕೊಡುವಂತಹ ಹಣ ಹಾಗೂ ಮಾಮ ಮಾಧವ ಕೊಡುವಂತಹ ಹಣ. ಕುಟುಂಬದಲ್ಲಿ ಬಡತನ. ಸೇತುವಿಗೆ ಈ ಬಡತನ ಹಾಗೂ ಈ ವ್ಯವಸ್ಥೆ ಏನಿದೆ ಅದರಿಂದ ದೂರ ಹೋಗಿ ತಾನು ಚೆನ್ನಾಗಿ ಓದಿ ಒಂದು ಒಳ್ಳೆ ಕೆಲಸಕ್ಕೆ ಸೇರಿಕೊಂಡು ಯಾವುದಾದ್ರು ಒಂದು ಪಟ್ಟಣದಲ್ಲಿ ಸೆಟ್ಲಾಗಬೇಕು ಅನ್ನೋದು ಅವನ ಆಸೆ. ಅದಕ್ಕಾಗಿ ಅವನು ರಿಸಲ್ಟ್ಗಾಗಿ ವೆಯ್ಟ್ ಮಾಡ್ತಾ ಇರ್ತಾನೆ. ಈ ಸೇತುವಿನ ಮನೆಯ ಪಕ್ಕದಲ್ಲಿ ಒಂದು ಕುಟುಂಬ ಇರುತ್ತೆ. ಅವರ ವಡಕೇತ್ತು ಅಂತ ಕರೀತಾ ಇರ್ತಾರೆ. ಅಲ್ಲಿ ಅಮ್ಮಾಯಿ ಅನ್ನುವ ಒಬ್ಬಳು ಮಹಿಳೆ, ಅವರಿಗೆ ಮೂರು ಜನ ಹೆಣ್ಮಕ್ಳು. ಮೊದಲನೇವಳು ದೇವು, ನಂತರ ಸುಮಿತ್ರ, ಕೊನೆಯದಾಗಿ ಒಬ್ಬಳು ಚಿಕ್ಕ ಹುಡುಗಿ ಕರ್ತ್ಯಾಯಿನಿ ಅಂತ. ಇವರು ಈ ಸೇತುವಿನ ನೇಬರ್ಸ್ ಹಾಗೂ